ಸೇರ್ಪಡೆ ಆಗಿದ್ದಷ್ಟೆ ಬಟ್ ಭಾಳ ಖುಷಿ ಇದೆ ನನಗೆ ನಾನು ಯಾವಾಗ ಈ ಸಿನಿಮಾದು ಒಂದು ಈ ತಂಡದ ಒಂದು ಭಾಗ ಅದೆ ಅವತ್ತಿಂದ ಇವತ್ತುವರೆಗು ಯಾವುದೇ ಒಂದು ಸಾಂಗ್ ಇರ್ಬೋದು ಕೊರಿಯೋಗ್ರಫಿ ಇರ್ಬೋದು ಡೈಲಾಗ್ ಇರ್ಬೋದು ಒಂದು ಸೀನ್ ಇರ್ಬೋದು ಪ್ರತಿಯೊಂದರದ್ದು ಡಿಸ್ಕಷನ್ ಆಗಿದೆ ಕಾಸ್ಟ್ಯೂಮ್ಸ್ ಆಗಿರ್ಬೋದು ಎಲ್ಲದ್ರದೂ ನನ್ನ ಅಂದರೆ ನನ್ನ ಒಂದು ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಂಡು ಪ್ರತಿಯೊಂದೂ ನನಗೆ ಕಂಫರ್ಟೆಬಲ್ ಆಗಲಿ ಅಂತ ಪ್ರತಿಯೊಂದು ಈ ತಂಡ ನನಗೋಸ್ಕರ ಮಾಡಿಕೊಟ್ಟಿದ್ದೆ ಅದಕ್ಕೆ ನಾನು ಫಸ್ಟ್ಲಿ ಥ್ಯಾಂಕ್ಸ್ ಹೇಳಬೇಕು ಸತಿ ಸರು ಕೂಡ ಯಾವುದೇ ನನ್ನ ಸೀನ್ ಇದ್ರು ಅಷ್ಟೇ ಅವರೇ ಬಂದು ಅವರೇ ಮಾನಿಟರ್ ಮುಂದೆ ಡೈಲಾಗ್ಸ್ ಆಗಿರ್ಬೋದು ಈ ಡೈಲಾಗ್ಸ್ನ ಒಂಚೂರು ಹೀಗೆ ತೊಗೊಳ್ಳೋಣ ಅಂತ ಆ್ಯಂಡ್ ಎಲ್ಲದಕ್ಕಿಂತ ನಂಗೆ ಭಾಳ ಖುಷಿಯಾಗಿದ್ದು ಈ ಸಿನಿಮಾದಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಯಾವುದೂ ಒಂದು ಒಂದು ಸೆಟ್ ಅಂತ ಅಂದರೆ ಇವಾಗ ಈ ಈ ಪಾತ್ರನ ಹೀಗೆ ಇರಬೇಕು ಅಥವಾ ಈ ಲೈನನ್ನು ಹೀಗೆ ತಗೋಬೇಕು ಅಂತ ನನಗೆ ಯಾವತ್ತೂ ಯಾರೂ ಅದನ್ನು ಕಡಾಖಂಡಿತವಾಗಿ ಯಾರ್ದೂ ಹೇಳಿಲ್ಲ ನಿಮ್ಮ ಫ್ಲೋ ಅಲ್ಲಿ ಈ ಪಾತ್ರಕ್ಕೆ ನಿಮ್ಗೆ ಯಾವುದು ನಿಮಗೆ ಅದು ತುಮ ನಿಮ್ಗೇನು ಅನ್ಸುತ್ತೆ ಆ ಪಾತ್ರದ ಬಗ್ಗೆ ಅಂಬಿಕಾ ಅನ್ನೋ ಪಾತ್ರ ಒಂದು ಹೂ ಮಾರೋ ಹುಡುಗಿ ಸೊ ಆ ಪಾತ್ರಕ್ಕೆ ನಿಮ್ಗೆ ಏನು ಕರೆಕ್ಟ್ ಅನ್ಸುತ್ತೆ ಅದನ್ನ ಮಾಡಿ ಅಂತ ಭಾಳ ಕಡೆ ಭಾಳ ಸೀನ್ಗಳನ್ನ ನಾವು ಡೈಲಾಗ್ಸೇ ಬರ್ದಿರ್ಲಿಲ್ಲ ಅದು ಹಂಗೆ ತುಂಬಾ ಕಡೆ ಇಂಪ್ರೊವೈಸ್ ಆಗ್ತಾ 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 ಹೋಯ್ತು ಡೈಲಾಗ್ಸ್ ಆಗಿರ್ಬೋದು ಒನ್ ಒನ್ ಡೈಲಾಗ್ ಒಂದು ಕೌಂಟ್ರ್ ಡೈಲಾಗ್ ಅದೇ ಥರ ಡಬ್ಬಿಂಗಲ್ಲೂ ಕೂಡ ಎಷ್ಟೊಂದು ಕಡೆ ಅದೇ ಥರ ಇಂಪ್ರೊವೈಸೇಷನ್ ಆಯಿತು ಆ್ಯಂಡ್ ಮಾದೇವ ಹೇಳೋ ಹೇಳೋ ಮಾದೇವ ಹಾಡು ಬಂದಾಗ ಅನ್ಸುತ್ತೆ ಇದನ್ನ ನನ್ನ ಪೋರ್ಷನ್ ಅದೇನು ನೋಡಿದ್ರೆ ಅದನ್ನು ಶೂಟ್ ಮಾಡಿದಾಗ ಎರಡು ಗಂಟೆ ಆಗಿತ್ತು ನಂಗೆ ಡಾನ್ಸ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ ಅವತ್ತು ಕಾಯ್ಕೊಂಡು ಕೂತಿದ್ದೆ ಹೋದೆ ಸಂತು ಮಾಸರು ಬಂದ ತಕ್ಷಣ ಮೇಡಮ್ ಇದು ದೊಡ್ಡಿಂಟಿಂಗ್ ನಿನ್ ಮಾಡ್ಬಿಡಿ ಅಂತಂದ್ರು ನಾನು ಏನು ಮಾಸ್ಟರ್ ಹಿಂಗೆ ಮಾಡೋಕ್ಕಾಗುತ್ತೆ ಅಂತ ಅವ್ರು ಅಷ್ಟೇ ಹೇಳಿದ್ರು ಮೇಡಮ್ ನೀವು ಮಾಡ್ತೀರಾ ಮಾಡಿ ಆಗುತ್ತೆ ಮಾಡ್ತೀರಾ ಮಾಡಿ ಅಂತ ಸೊ ಆಲ್ಮೋಸ್ಟ್ ಒಂದು ಗಂಟೆ ಒಂದೂವರೆ ರಾತ್ರಿಲಿ ಆ ಪೋರ್ಷನ್ ಶೂಟ್ ಮಾಡಿದ್ದು ಅವರಾಗಿರ್ಬೋದು ಮಾಸ್ಟರ್ ಅಸಿಸ್ಟೆಂಟ್ಸ್ ಆಗಿರ್ಬೋದು ಪ್ರತಿಯೊಬ್ಬರು ಡಾನ್ಸರ್ಸ್ ಆಗಿರ್ಬೋದು ಎಲ್ಲರೂ ಅಷ್ಟೇ ನನ್ಗೆ ಆವಾಗ ಒಂದು ಒಂದು ಗಂಟೆ ಒಂದು ಊರಲ್ಲಿ ನಾನು ಹಿಂಗಿದ್ದೆ ಬಟ್ ಅವ್ರು ಕೊಟ್ಟಿದ್ದ ಜೋಶು ಅವ್ರು ಕೊಟ್ಟಿದ್ದ ಸಪೋರ್ಟ್ಗೆ ಥ್ಯಾಂಕ್ ಯು ಸೋ ಮಚ್ ಮಾಸ್ಟರ್ ಥ್ಯಾಂಕ್ ಯು ಈ ಸಾಂಗ್ ಅಂತಲ್ಲ ಇನ್ನೊಂದು ಹಾಡು ಕೂಡ ಇದೆ ನಾನು ಯಾವತ್ತು ಅಂದರೆ ಒಂದು ಕಮರ್ಷಿಯಲ್ ಸಾಂಗ್ ಮಾಡಿದ್ದೀನಿ ಬಟ್ ಯಾವತ್ತೂ ಡಾನ್ಸ್ ಮಾಡಿರಲಿಲ್ಲ ಸೊ ಅದು ಮತ್ತೊಂದು ಸಾಂಗು ಕಾಂಬಿನೇಷನಲ್ಲಿ ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ ಅದಕ್ಕಂತೂ ಮಾಸ್ಟರ್ ಚೆನ್ನಾಗಿ ಡಾನ್ಸ್ ಮಾಡಿಸಿ ನಾನು ಫುಲ್ ಖುಷಿ ಪಟ್ಕೊಂಡು ಡಾನ್ಸ್ ಮಾಡಿದ್ದೀನಿ ಆ ಸಾಂಗ್ಗಂತೂ ಸೊ ಥ್ಯಾಂಕ್ ಯು ಇಡೀ ತಂಡಕ್ಕೆ ವರ್ಧನ್ ಸರ್ಗೆ ಮನು ಅವ್ರಿಗೆ ಲವಿತ್ ಅವ್ರಿಗೆ ಹಾಗೆ ಪ್ರತಿಯೊಬ್ರು ಅಂದ್ರೆ ನನ್ನ ನನ್ನ ಟೀಮು ಬಸ್ ಆಗಿರ್ಬೋದು ರೋಮಿ ಆಗಿರ್ಬೋದು ಸಾಕಷ್ಟು ಜನ ತುಂಬಾ ಜನ ಕೆಲಸ ಮಾಡಿದ್ರು ಈ ಪಾತ್ರಕ್ಕಾಗಿರ್ಬೋದು ಈ ಸಿನಿಮಾಗಾಗಿರ್ಬೋದು ಅಂಡ್ ಮೇನ್ಲಿ ಸತೀಶ್ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ನಾನು ಈ ತಂಡಕ್ಕೆ ಸೇರ್ಪಡಾಗ ಕಾರಣ ಅವರೇನೆ ಒಂದ್ಸತಿ ಎಲ್ಲೋ ಭೇಟಿಯಾಗಿ ಅದಾಗಿದ್ದು ಎರಡು ದಿನಕ್ಕೆ ನನಗೆ ಫೋನ್ ಮಾಡಿದ್ರು ಈ ಥರ ಒಂದು ಸಿನಿಮಾ ಮಾಡ್ತಾ ಇದೀವಿ ಏನೂ ನಿಮಗೆ ಫೋರ್ಸ್ ಇಲ್ಲ ನೀವು ಸತಿ ಕತೆ ಕೇಳಿ ನೀವು ಕತೆ ಕೇಳಿದ್ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಆಮೇಲೆ ಮುಂದೆ ನಾವು ನೋಡೋಣ ಅಂತ ಮನೋಹರ್ ಬಂದರು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಮನೋಹರ್ ನನಗೆ ಕತೆ ಹೇಳಿದ್ದು ಮೇಡಮ್ ನಿಮಗೆ ಹಿಂಗೆ ನಿಮ್ಮ ಪಾತ್ರ ಹಿಂಗೆ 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 ಆಗುತ್ತೆ ಅಂತ ಹೇಳಿದ್ರು ನಾನು ಆಮೇಲೆ ಆಗಿ ಕಾಲ್ ಮಾಡಿ ಹೇಳಿದೆ ಸತೀಶ್ ಅವ್ರ ಇಲ್ಲ ನನಗೆ ಈ ಪಾತ್ರ ಇಷ್ಟ ಆಯಿತು ನನಗೆ ಅದು ಕ್ಯಾರೆಕ್ಟರ್ ಗ್ರಾಫ್ ಏನಿದೆ ತುಂಬ ಇಷ್ಟ ಆಗಿದೆ ಸೊ ನಾನು ಮಾಡ್ತೀನಿ ಅಂತ ಸೊ ಅವತ್ತಿಂದ ಖುಷಿಯಾಗಿ ನನ್ನನ್ನು ಈ ತಂಡಕ್ಕೆ ಒಂದು ಅವರು ಒಂದು ಭಾಗ ಮಾಡಿಕೊಂಡು ಶೂಟಿಂಗಲ್ಲಾಗಿರ್ಬೋದು ಎಲ್ಲ ಕಡೆ ಆಗಿರ್ಬೋದು ನಾನು ತಂದೆ ಪಾತ್ರ ಮಾಡಿದ್ದೆ ಮಹದೇವ್ ಸರ್ ಅವರು ಎಲ್ಲ ಎಲ್ರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸಾಕಷ್ಟು ಜನ ಕಲಾವಿದರಿದ್ದಾರೆ ಇನ್ನೂ ಸಾಕಷ್ಟು ಜನ ಬರೋಕ್ಕಾಗಿಲ್ಲ ಇವತ್ತು ಬಟ್ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ದಾರೆ ನಾನು ಡಬ್ಬಿಂಗ್ ಟೈಮ್ ಬಂದು ನೋಡಿದೆ ಸೊ ಎಲ್ರಿಗೂ ಥ್ಯಾಂಕ್ ಯು ಆ್ಯಂಡ್ ನಿಮಗೆಲ್ರಿಗೂ ಈ ಹಾಡು ಇವತ್ತು ಏನು ಮೊದಲನೇ ಹಾಡು ಈ ದೇವಸ್ಥಾನದಲ್ಲಿ ಬಿಡುಗಡೆ ಆಗಿದೆಯೋ ಆ ಮಹಾದೇವನ ಆಶೀರ್ವಾದದೊಂದಿಗೆ ಈ ಮಾದೇವರ ಹಾಡು ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ಥ್ಯಾಂಕ್ ಯು ಮತ್ತೆ ಇಲ್ಲಿ ಬಂದಿರೋಂಥ ಎಲ್ಲ ಮೀಡಿಯಾದವ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್